ಸರ್ ಸರ್ ಆಯ್ತಾ ಸರ್?
ಹೋದಾಗ, ಆ ವಿರೋಧಕ್ಕೆ ಹೋದಾಗ ಸಕ್ಸಸ್ ಆಗೋ ಸಾಧ್ಯತೆ ಇರಂಗಿಲ್ಲ. ನಂತರ ದಿನಗಳಲ್ಲಿ ಫೇಲ್ ಆದ್ಮೇಲೆ ಅವ್ರ ತಂದೆಯವರು ಕೇಳಿದ್ರು, ಇಲ್ಲಪ್ಪ ಮತ್ತು ಏನ್ ಮಾಡ್ತೀನಿ ನೀನು ಹೇಳು ಅಂದ್ರು. ಇಲ್ಲ, ನಾ ಕಾಮರ್ಸ್ ಮಾಡ್ತೀನಿ ಅನ್ನೋ. ಆಮೇಲೆ ಅನಿವಾರ್ಯ ತಾಯಿ ತಂದೆಯರಿಗೆ ಓದಂಗಿಲ್ಲ, ಏನೂ ಮಾಡೋಕ್ಕಾಗಿಲ್ಲ. ಆ ಹುಡುಗ ಯಾವ ಡಿಪ್ಲೊಮಾದಲ್ಲಿ ಮೊದಲನೇ ವರ್ಷ ಫೇಲ್ ಆದ, ಆ ಹುಡುಗ ಕಾಮರ್ಸ್ ಮಾಡೋದ್ರ ಮುಖಾಂತರ ಗುಲ್ಬರ್ಗ ಯೂನಿವರ್ಸಿಟಿಗೆ ಗೋಲ್ಡ್ ಮೆಡಲ್ ತಗೊಂಡ್ಬಿಟ್ಟು ಅಲ್ಲೇ ಲೆಕ್ಚರರ್ ಸಹ ಗೋಲ್ಡ್ ಮೆಡಲ್ ಮೇಲೆ ಅಲ್ಲೇ ನೌಕರಿ ಮಾಡ್ತಕ್ಕಂಥ. ಯಾಕಂದ್ರೆ ನಾವು ಯಾಕೆ ಮಾತು ಹೇಳಿದ್ರೆ ಮೋಸ್ಟ್ಲಿ ಪಾಪ ಅವರು ಹೊಸಬ್ರು ಇರ್ಬೋದನ್ನು, ಯಾಕಂದ್ರೆ ನಾವು ಪೂರಾ ಕೆಳ ಹಂತದಲ್ಲಿ ಆತ್ಮೀಯರಾಗಿರೋದ್ರಿಂದ ಪೂರಾ ಅವರು ಕಿರಪರಿಚಯ ಆಗಿರೋದ್ರಿಂದ ಈ ಮಾತು ಹೇಳ್ತಾ ಇದ್ದೀನಿ. ಅದಕ್ಕೆ ಈ ಮಾತು ಯಾಕೆ ಹೇಳಿದ್ರೆ ಕೇಳಿದ್ರೆ ಅಷ್ಟೇ, ಒಂದೊಂದು ಆಸಕ್ತಿ. ಈಗ ನಾವು ಮಕ್ಕಳಿಗೆ ಎಷ್ಟೋ ಜನರಿಗೆ ತಂದೆಗೆ ಆಸಕ್ತಿ ಇರ್ತದೆ, ಮಕ್ಕಳಿಗೆ ಆಸಕ್ತಿ ಇರಂಗಿಲ್ಲ. ನಾವು ವಿದ್ಯಾವಂತ ಆದವರು ಕೂಡ ಎಷ್ಟೇ ನಾವು ಪಂಡಿತರಾದ್ರೂ ಕೂಡ ಮಕ್ಕಳ ಆಸಕ್ತಿಗೆ ಅನುಸಾರ ಹೋದಾಗ ಮಾತ್ರ ಅದು ಮಾಡ್ಲಿಕ್ಕೆ ಸಾಧ್ಯತೆ ಇದೆ, ಗುರಿ ಮುಟ್ಲಕ್ಕೂ ಕೂಡ ಸಾಧ್ಯತೆ ಇದೆ. ಒಂದಾಗುತ್ತೆ. ಎರಡನೇದು, ಅವರು ಕೂಡ ಆಸೆ ಈಡೇರಿಸಿದಂಗೆ ಆಗುತ್ತೆ. ಒತ್ತಾಯಪೂರ್ವಕ ಆ ಹುಡುಗ ಏನಾದ್ರೂ ಕೂಡ ಡಿಪ್ಲೊಮಾದಲ್ಲಿ ಸುಮ್ಮನೆ ಪಾಸ್ ಆದ್ರೂ ಕೂಡ ಪಾಸ್ ಆಗ್ತಿದ್ದೇನೆ ಗೊತ್ತಿಲ್ಲ, ಇಂಥ ಉನ್ನತ ಮಟ್ಟಕ್ಕೆ ಹೋಗ್ಬಿಟ್ಟು ಒಳ್ಳೆ ಯೂನಿವರ್ಸಿಟಿಯಲ್ಲಿ ಪ್ರೊಫೆಸರ್ ಆಗಿ ಡಾಕ್ಟರೇಟ್ ತೊಗೊಳಕ್ಕೆ ಸಾಧ್ಯತೆ ಇರಲಿಲ್ಲ. ಯಾಕಂದ್ರೆ UGC scheme ಹೇಳ್ಬೇಕಂದ್ರೆ ನಾನು ಬಹಳಷ್ಟು ಜನ ಹೇಳ್ತಾರೆ, ಇವತ್ತ ಇದೇ ತಾಲೂಕಿನವರು ವಿಶ್ವರಾಧ್ಯ ಎಂಬ ಹುಡುಗ, ಅಲ್ಲೂರ್ಬಿ ಹುಡುಗ, ಮೋಸ್ಟ್ಲಿ ಅವ್ರಿಗೆ ಗೊತ್ತು, ಸ್ವಾಗತ ಮಾಡಿದವರಿಗೆ ಮೋಸ್ಟ್ಲಿ ಇದೇ ಕಾಲೇಜಲ್ಲಿ ಓದಿರ್ಬೇಕೇನೋ. ಅವನು ಸುಮಾರು 8 ನೌಕರಿಗಳು ಸಿಕ್ಕವು. ಅವನು ಬಡತ ಅಲ್ಲೂರ್ಬಿ ಗ್ರಾಮ, ಬಡ ಕುಟುಂಬದಲ್ಲಿ ಹುಟ್ಟಿದಂಥವನು. ಅವನಿಗೆ PUC ಓದ್ಬೇಕಾದ್ರೆ ಹಾಸ್ಟೆಲ್ ಸಿಗ್ಲಿಲ್ಲ. ಆ ಟೈಮಲ್ಲಿ ನಾನು ಜಿಲ್ಲಾ ಪಂಚಾಯತ್ ಸದಸ್ಯನಾಗಿದ್ದೆ. ಆ ಹುಡುಗನ ಪರಿಚಯ ಇರಲಿಲ್ಲ. ಸಾಮಾನ್ಯವಾಗಿ ನಾವು ರಾಜಕಾರಣಿಗಳು ಹೆಂಗಂತ ಕೇಳಿದ್ರೆ ನಮ್ಮ ಮತಕ್ಷೇತ್ರ ಬಂದಂದ್ರೆ ಆಗ್ತಕ್ಕಂಥದ್ದು ಸಹಾಯ ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ ಆಗಿರ್ತದೆ. ಅವನು, ಸರ್ ನನಗೆ ಹಾಸ್ಟೆಲಲ್ಲಿ ಅಡ್ಮಿಷನ್ ಇಲ್ಲ, ನೀವು ಏನಾದರೂ ಮಾಡಿ ಅಡ್ಮಿಷನ್ ಕೊಡಿ ಅಂತ ಹೇಳಿದ್ರು. ನಾನು ಹಂಗಾಗಿ ರಿಕ್ವೆಸ್ಟ್ ಮಾಡ್ಕೊಂಡ್ಬಿಟ್ಟು ಅವನಿಗೆ ಹಾಸ್ಟೆಲಲ್ಲಿ ವ್ಯವಸ್ಥೆ ಮಾಡಿಕೊಟ್ಟೆ. ಆ ಹುಡುಗ ಇವತ್ತು ನನ್ನ ಮನೆಯ ಕಾಲೇಜಲ್ಲಿ ನಾನು ಉದ್ಘಾಟಕರಾಗಿ ಬಂದಿದ್ರು. ನಾನು ಮಾಡಿದ್ರೆ ನಂಗೆ ನೆನಪಿರ್ಲಿಲ್ಲ. ಇವತ್ತು ಹೆಂಗೆ ಶಿವಾಚಾರ್ಯ ಬಂದ ನೆನಪು ಬಂತು, ನನಗೆ ಆ ಹುಡುಗ ಬಂದು ವಿಶ್ವನಾಥ ಬಂದು ನೆನಪು. ನಾಗರೆಡ್ಡಿ ಸರ್ ಅವರು ನನಗೆ ಹಾಸ್ಟೆಲ್ ವ್ಯವಸ್ಥೆ ಮಾಡಿಲ್ಲ ಅಂದ್ರೆ ನಾ ಈ ಮಟ್ಟಕ್ಕೆ ಹೋಗ್ತಾ ಇಲ್ಲ, ಚಿತ್ರದುರ್ಗದಲ್ಲಿ ಪ್ರೊಫೆಸರ್ ಆಗ್ತಾ ಇಲ್ಲ ಮಾತು ಕೂಡ ವೇದಿಕೆಯಲ್ಲಿ ಹೇಳಿದ್ರು. ಅವ್ರಿಗೆ 8 ಜಾಬ್ ಸಿಕ್ಕುರಿ, 8 ಹುದ್ದೆಗಳು ಏಕಕಾಲದ 8 ಹುದ್ದೆಗಳು ಸಿಕ್ಕರು ಕೂಡ PSI ಆಗಿತ್ತು, ಬೇರೆ ಬೇರೆ ಹಂತದ ಕ್ಲಾಸ್ 1 ಕ್ಲಾಸ್ 2 ಆಫೀಸರ್ ಆಯಿತು. ಆದ ಹುಡುಗ ಆಯ್ಕೆ ಮಾಡ್ಕೊಂಡಿದ್ದು ಯೂನಿವರ್ಸಿಟಿಯಲ್ಲಿ ಲೆಕ್ಚರರ್ ಆಗಿ. ಇವತ್ತು ಲೆಕ್ಚರರ್ ಪೋಸ್ಟ್ ಹೆಂಗಿದೆ ಅಂತ ಕೇಳಿದ್ರೆ ಸುಮ್ಮನೆ ನಮ್ಗೊಂದು ಭ್ರಮೆ, PSI ಆಗಿದ್ದಾರೆ ಅಂದ್ರೆ ತಾಯಿ ತಂದೆ ಖುಷಿಯಾಗಿರ್ಬೋದು. ಯಾರಿಗೆ ಅವರ ಮೌಲ್ಯಗಳು ಗೊತ್ತಿರಂಗಿಲ್ಲ, ಅವರ ಅಧಿಕಾರ ವ್ಯಾಪ್ತಿ ಗೊತ್ತಿರಂಗಿಲ್ಲ, ಅವ್ರ ತಾಯಿ ತಂದೆ ನನ್ನ ಮಗ PSI ಆಗಿರೋದು ಅಷ್ಟೇ ಅಂತಾರೆ. ಇವತ್ತು ಶಿಕ್ಷಣಕ್ಕೆ ಸಂಬಂಧಪಟ್ಟವಂತವರು ಉನ್ನತ ಮಟ್ಟದ ಅಧಿಕಾರಿ ಇರ್ತಕ್ಕಂಥವ್ರು UG scale ಅಂದ್ರೆ ಎಸ್ಪೆಷಲಿ ಡಿಗ್ರಿ ಕಾಲೇಜಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಪೈಪೋಟಿ ಮಾಡ್ತಕ್ಕಂಥ ಸ್ಥಾನ ಬೇರೆ ಯಾವುದೂ ಇಲ್ಲ ಎಂಬುದು ನನ್ನ ವೈಯಕ್ತಿಕ ಅಭಿಪ್ರಾಯ. ಯಾಕಂದ್ರೆ 8 ಗಂಟೆ ಡ್ಯೂಟಿ ಮಾಡಿ 2 ಲಕ್ಷ ಸ್ಯಾಲರಿ ತಗೋತೀರಿ, 8 ಗಂಟೆ ಡ್ಯೂಟಿ ಮಾಡ್ಕೊಂಡ್ಬಿಟ್ಟು ಮೆಂಟಲಿ ಫೀಸ್ ಇರ್ತೀರಿ, ಯಾರೂ ತೊಂದರೆ ಇರಂಗಿಲ್ಲ. ಸರ್ಕಾರಿ ವ್ಯವಸ್ಥೆಯಲ್ಲಿ ಹೋಗ್ಬೇಕಾಯ್ತಂದ್ರೆ ಬೆಳಗ್ಗೆಯಿಂದ ಸಾಯಂಕಾಲ ತನ್ನ ರಾಜಕಾರಣಿಗಳಿಂದ ತಿರುಗಾಡಬೇಕು, ಇಲ್ಲಂತಂದ್ರೆ ಬೇರೆ ಬೇರೆ ವಿಚಾರಗಳಲ್ಲಿ ತಿರುಗಾಡಬೇಕು. ಹಂಗಾಗಿ ಇವತ್ತು ತಮ್ಮೆಲ್ಲರೂ ಕೂಡ ವೇದಿಕೆ ಮುಂಭಾಗದಲ್ಲಿ ಕೊಡ್ತಕ್ಕಂಥ ಕೂಡ ತಾವೆಲ್ಲರೂ ಕೂಡ ಸೌಭಾಗ್ಯವಂತ ನಾನು ಹೇಳೋಕ್ಕಾಗ್ತದೆ. ಹಾಗಾಗಿ ವಿದ್ಯಾರ್ಥಿನಿಯರೇ, ತಮಗೂ ಕೂಡ ಈ ಸಂಸ್ಥೆಯಲ್ಲಿ IQAC cell ಇದೆ ಅಂತ ಗೊತ್ತಿದೆ. ಎಷ್ಟು ಮಂದಿ ಗೊತ್ತಿದೆ? ಸ್ವಲ್ಪ ಕೈ ಎತ್ತಿರಿ, ವಿದ್ಯಾರ್ಥಿಗಳು ಮಾತ್ರ. IQAC cell ಇದೆ ಇಲ್ಲ? ಇದ್ರೆ what is mean by IQAC ಹೇಳಿ ನನಗೆ. ಈಗ ಇವತ್ತು ಕಾರ್ಯಕ್ರಮ ಬಿರಾದಾರ ಸರ್ ಮಾಡ್ತಕ್ಕಂಥ ಉದ್ದೇಶನೇ ಇದೆ. IQAC ಇಂದ ನಾವು ಏನು ಪ್ರಾರಂಭ ಮಾಡಬೇಕಾಗಿದೆ, ನಮ್ಮ ಮಕ್ಕಳಿಗೆ ಏನು ಕಲಿಸಬೇಕಾಗಿದೆ, ನಮ್ಮ ನ್ಯೂನತೆಗಳು ಏನು, ನಮ್ಮ ನ್ಯೂನತೆಗಳನ್ನು ಯಾವ ದಿಕ್ಕಿನಲ್ಲಿ ಸರಿಪಡಿಸಬೇಕು ಎಂಬುದಕ್ಕೆ ಉಪನ್ಯಾಸಕರು ಆಗಮಿಸಿದ್ದಾರೆ. ಹಾಗಾಗಿ ಸಾಮಾನ್ಯವಾಗಿ ನಮ್ಮ ಭಾಗ ಹಿಂದುಳಿದಂಥ ಶೈಕ್ಷಣಿಕ ಹಿಂದುಳಿದಂಥ ಭಾಗ, ಇನ್ನೊಬ್ಬರು ಸ್ವಾಗತ ಮಾಡ್ತಕ್ಕ ಸಂದರ್ಭದಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಬಂದಂಥವ್ರು ಕೂಡ ಈ ಮಟ್ಟಕ್ಕೆ ಹೋಗಿದ್ದಾರೆ ಅಂತ ಒಂದು ಮಾತು ಹೇಳಿದರು. ನಾವು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ಬೇಕಾದ್ರೆ ಭಾರತದ ಇತಿಹಾಸ ಸೃಷ್ಟಿ ಮಾಡ್ತಕ್ಕಂಥ ಗ್ರಾಮೀಣ ಭಾಗದವರು. ಯಾವುದರ ಹೋಗ್ರಿ ನೀವು, ಸೈಂಟಿಫಿಕ್ ಹೋಗ್ರಿ, ರಿಸರ್ಚ್ಗೆ ಹೋಗ್ರಿ, ರಾಜಕಾರಣಕ್ಕೆ ಹೋಗ್ರಿ, ನೌಕರಿಗೆ ಹೋಗ್ರಿ, IAS ಹೋಗ್ರಿ, ಸಿಟಿಯಲ್ಲಿ ಹುಟ್ಟಿರ್ತಕ್ಕಂಥ ಪರ್ಸೆಂಟೇಜ್ ಕಂಪೇರ್ ಮಾಡ್ರಿ, ಗ್ರಾಮೀಣ ಪ್ರದೇಶದಲ್ಲಿ ಹುಟ್ಟಿರ್ತಕ್ಕಂಥ ಪರ್ಸೆಂಟೇಜ್ ಕಂಪೇರ್ ಮಾಡ್ರಿ, ಎಲ್ಲರೂ ಕೂಡ ಉನ್ನತ ಮಟ್ಟ ಅಧಿಕಾರ ಇರ್ತಕ್ಕಂಥ ಕೂಡ ಗ್ರಾಮೀಣ ಪ್ರದೇಶದಲ್ಲಿ ಮಾತ್ರ ತಿಳ್ಕೋಬೇಕಾಗಿದೆ. ನಾವು ಮೆಂಟಲಿ ಆಗಿದ್ದೀವಿ, ನಾವು ಹಳ್ಳಿಯಲ್ಲಿದ್ದೀವಿ, ನಾವು ಬಡತನಾಗಿದೆ. ಡಾಕ್ಟರ್ BR Ambedkar ಶ್ರೀಮಂತರಿಂದ ಹುಟ್ಟಿದ್ರ? ಎಷ್ಟು ವಿಜ್ಞಾನಿಗಳು ತೋರಿ. ಅಬ್ದುಲ್ ಕಲಾಂ ಅವರು ಶ್ರೀಮಂತ ಬಂದು ಹುಟ್ಟಿದ್ರ? ಯಾರೋ ನಾವು ವಿಶೇಷವಾಗಿ ಹಳ್ಳಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ತಾವು ನಾವು ಬಡತನದಿಂದ, ಹಿಂದುಳಿದ ಜಾತಿಯಿಂದ, ಹಿಂದುಳಿದ ಪ್ರದೇಶದಿಂದ ಸಹ ಎಲ್ಲವೂ ತೆಗೆದಾಕ್ರಿ. ನೀವು ಪ್ರಯತ್ನ ನಿರಂತರವಾಗಿ ಪ್ರಯತ್ನ ಮಾಡಿದ್ದೇ ಆದಲ್ಲಿ ನೀವು ಯಾವ ವರ್ಗದಲ್ಲಿದ್ದರೂ ಕೂಡ ನೀವು ಗುರಿ ಮುಟ್ಲಿಕ್ಕೆ ಸಾಧ್ಯತೆ ಮಾತು ಕೂಡ ತಿಳ್ಕೋಬೇಕಾಗಿದೆ. ಯಾಕಂದ್ರೆ ಪ್ರಿನ್ಸಿಪಾಲ್ ಕೇವಲ 3 ನಿಮಿಷ ಮಾತಾಡ್ತಾ ಹೇಳ್ತಾರೆ, ನಾನು ಈಗಾಗಲೇ 5 ನಿಮಿಷ ಮಾತಾಡ್ತಾನೆ, ಹೆಚ್ಚಿಗೆ ಮಾತಾಡಂಗಿಲ್ಲ.